ಈಗ ಹವ್ಯ ವೇದಿಕೆಯಲ್ಲಿ ಧಾರ್ಮಿಕ ವಿಭಾಗ ಅಲ್ಲಿದ್ದು ನಮ್ಮೊಟ್ಟಿಗೆ ಧಾರ್ಮಿಕ ವಿಭಾಗದ ಎಲ್ಲ ಕಾರ್ಯಕರ್ತರಿದ್ದು ನಾವು ಒಂದಾರಿ ಅವರ ಮಾತಾಡ್ಸುವ. ಈಗ ಈ ವೇದಿಕೆಯಲ್ಲಿ ಎಂತೆಲ್ಲ ಕಾರ್ಯಕ್ರಮ ಹಂಗಾವತ್ತು, ಈ ಕಾರ್ಯಕ್ರಮದ ಆ ಪೂರ್ಣ ರೂಪ ಒಂದು ಹೆಂಗೋ ವಿಸ್ತೃತವಾಗಿ ಹೇಳಿ ಈಗ ಮೈಕ್.
ಕೈಲಿ ಹಿಡ್ಕೊಳಕ. ಇದೀಗ ವಿಶ್ವ ಹವ್ಯಕ ಸಮ್ಮೇಳನದ ಲೆಕ್ಕಲ್ಲಿ, ಮೂರನೇ ವಿಶ್ವ ಹವ್ಯಕ ಸಮ್ಮೇಳನದ ಲೆಕ್ಕಲ್ಲಿ ನಮ್ಮ ಹವ್ಯಕರ ಪ್ರಧಾನ ಲಕ್ಷಣವೇ ನಮ್ಮದು ಧಾರ್ಮಿಕ ಕಾರ್ಯಕ್ರಮ.
ವೈದಿಕ
ಹೇಳಿದ್ರೆ ನಾವು ಹುಟ್ಟಿದ್ದೇ ಹವ್ಯಕ ಹವ್ಯಂಗಳ ಮಾಡ್ಲೆ ನಾವು ಹುಟ್ಟಿದ್ದು. ಹಂಗಾದ ಕಾರಣ ನಮ್ಮ ಸಮ್ಮೇಳನ ಕೂಡ ಪ್ರಧಾನವಾಗಿ ನಾವು ಈ ಸಮ್ಮೇಳನ ಮಾಡ್ತಾ ಇಪ್ಪಂಥದ್ದು ಧಾರ್ಮಿಕ ಕಾರ್ಯಕ್ರಮಗಳ.
ಧಾರ್ಮಿಕ.
ಧಾರ್ಮಿಕ ಕಾರ್ಯಕ್ರಮ ಅಂದ್ರೆ ಇದು ಇಡೀ ಎಲ್ಲದೂ ಇಡೀ ಹವ್ಯಕ ಸಮ್ಮೇಳನವೇ ಒಂದು ಧಾರ್ಮಿಕ ಕಾರ್ಯಕ್ರಮ. ಅದರಲ್ಲಿ ಮುಖ್ಯವಾಗಿ ನಾವು ದಿನಕ್ಕೆ ಮೂರು ಹೋಮಂಗ, ಮೂರು ಪೂಜೆಗ ಹಿಂಗೆ ಮಾಡ್ಲಿಕ್ಕೆ ಶುರು ಮಾಡಿದ್ದು.
ಹಾ
ಶುರುವಾಣ ದಿನ ಗಣಪತಿ ಹೋಮದ ಶುರು ಮಾಡಿದ್ದು.
ಹಾ
ಗಣಪತಿ ಹೋಮ ಇಲ್ಲದೆ ನಮ್ಮ ಹವ್ಯಕರಿಂಗೆ ಏವದುದೇ ಇಲ್ಲೇ.
ಹಾ
ಗಣಪತಿ ಹೋಮ ಇದ್ದರೆ ಮಾತ್ರ ನಾವು ಮತ್ತೆ ಮುಂದೆ ಹಣದಕ್ಕು. ಹಂಗಣ ಗಣಪತಿ ಹೋಮ ಅಂತ ಶುರು ಮಾಡಿ, ಗಣಪತಿ ಹೋಮ ಆದ ಮೇಲೆ ಮತ್ತೆ ಶ್ರೀ ಸೂಕ್ತ ಹವನ, ಅರುಣ ಹವನ ಮಾಡಿತ್ತು. ಅರುಣ ಹವನ ಅಂತ ಕೇಳಿದ್ರೆ ಆರೋಗ್ಯ ಪ್ರಾಪ್ತಿಗೆ. ನಾವಾಗ ಹವ್ಯಕರಿಂಗೆಲ್ಲ ಇನ್ನಾಣ ಸಮ್ಮೇಳನ ಮಾಡಿಕೊಳ್ಳರೆ ಆರೋಗ್ಯ ಗಟ್ಟಿ ಬೇಕಿದ.
ಹಾ
ಹಂಗಾದ ಕಾರಣ ಒಂದು ಅರುಣ ಹವನ ಮಾಡಿತ್ತು. ಅರುಣ ಹವನ ಆದ ಮೇಲೆ ಮತ್ತೆ ಈ ಸಹಸ್ರ ಚಂದ್ರ ದರ್ಶನ ಶಾಂತಿ ಒಂದು ಮಾಡಿದ್ದು.
ಹಾ
ಅದೀಗ ಎಲ್ಲರಿಗೂ ಒಂದು ಒಂದು ಪ್ರಶ್ನೆ ಇದ್ದು, ಅದು ಈ ಸಂಸ್ಥೆಗೆ ನಿಂಗೆ ಹೇಗೆ ಮಾಡಿದ್ದು ಹೇಳಿ.
ಹಾ
ನಮ್ಮದು ಹವ್ಯಕ ಸಭಾ ಹೇಳುವುದು ಅದೊಂದು ಬಿಲ್ಡಿಂಗ್ ಅಲ್ಲ, ಅದು ನಾವೇ ಸಭೆ. ನಮ್ಮ ಈ ಹವ್ಯಕ ಸ ಇಡೀ ಸಮಾಜವೇ ಸೇರಿ ಸಭೆ.
ಸಮಾಜ ಹಾ
ಹಂಗಾದ ಕಾರಣ ಇಡೀ ಹವ್ಯಕ ಸಮಾಜದ ಈ ಸಭೆಗೆ ಎಂಬತ್ತೊಂದು ವರ್ಷ ಆದ ಕಾರಣ ನಾವು ಅದಕ್ಕೊಂದು ಸಹಸ್ರ ಚಂದ್ರ ದರ್ಶನ ಶಾಂತಿ ಹೇಳಿ ಮಾಡಿದ್ದು.
ಹಾ ಮಾಡಿ
ಇದು ಶುರುವಾನ ದಿನ ನಾವು ಇಷ್ಟು ಮಾಡಿ ಶಾಂತಿ ಆದ ಮೇಲೆ ಮತ್ತೆ ಎರಡನೇ ದಿನ ನಾವು ಹವ್ಯಕರಂಗೆ ಈಗ ತುರ್ತಾಗಿ ಬೇಕಾದ್ದೆಂಥದ್ದು, ತುರ್ತಾಗಿ ಆಯಕದ್ದು ನಮ್ಮ ಮಕ್ಕಳಿಗೆ ಮದುವೆ ಆಯಕದ್ದು. ಮದುವೆ ಆದ ಮೇಲೆ ಮತ್ತೆ ಮಕ್ಕ ಆಯಕದ್ದು. ಹಂಗಾದ ಕಾರಣ ಈ ಮದುವೆ ಆಯಕ್ಕೂಡರೆ ಮಾಣಿಂಗೋಕೆ ಕೂಸು ಬೇಕು, ಕೂಸೋಕೆ ಮಾಣಿಂಗ ಬೇಕು.
ಮಾಣಿಂಗ ಬೇಕು.
ಕೂಸು ಸಂತಾನಕ್ಕೆ ಬೇಕಾಗಿ ಶ್ರೀ ಸೂಕ್ತವನ, ಮಾಣಿ ಸಂತಾನಕ್ಕೆ ಬೇಕಾಗಿ ಪುರುಷ ಸೂಕ್ತವನ.
ಹಾ
ಹಂಗೆ ಇದು ಎರಡೂ ಸಂತಾನ ಮಾಡ್ಲಿಕ್ಕೆ ಒಂದು ಆರೋಗ್ಯ ಗಟ್ಟಿ ಬೇಕಿದ, ಭಗವಂತನ ಅನುಗ್ರಹ ಬೇಕೆ, ದೋಷ ಪರಿಹಾರಕ್ಕೆ ಬೇಕೆ ರುದ್ರ ಹವನದೇ ಮಾಡಿಕಿದ.
ಹಾ
ಹಂಗೆ ಮೂರು ಹವನದೇ ಮಾಡಿತ್ತು. ಅದರ ಒಟ್ಟಿಗೆ ನಾವು ಇಲ್ಲಿ ಪೂಜೆ ಉದೆ, ಶಿವ ಪೂಜೆ ಉದೆ ಮಾಡಿದ್ದೇವೆ, ದುರ್ಗಾ ಪೂಜೆ ಉದೆ.
ಹಾ ಶಿವಪೂಜೆ.
ದುರ್ಗಾ ಪೂಜೆ ಬಾರಿ ಲಾಯ್ಕಲ್ಲಿ ವಿಶಿಷ್ಟವಾಗಿ ನಮ್ಮ ಊರಿನ ಕ್ರಮಲ್ಲಿ ಸಾಂಪ್ರದಾಯಿಕಲ್ಲಿ ಮಾಡಿದ್ದು ಅದು.
ಹಾ ಹಾ
ಹಂಗೆ ಇದು ಎರಡನೇ ದಿನ ಕಾರ್ಯಕ್ರಮ. ಮೂರನೇ ದಿನ ಇಂದು ಇಂದು ಈ ಇಡೀ ಹವ್ಯಕ ಸಮ್ಮೇಳನ ಅದು ನಮ್ಮ ಸಂಸ್ಥಾನದ ಸಂಕಲ್ಪ. ಅದು ಆ ಸಂಸ್ಥಾನದ ಸಂಕಲ್ಪ ಅದು ಎಲ್ಲಿ ಮೊಳಕೆ ಬಂದದ್ದು ಅಂದ್ರೆ ನಮ್ಮ ಗಿರಿಧರ ಗಜೆಯವರ ಮನಸ್ಸಿಗೆ.
ಹಾ.
ಅವು ಆಯುರ್ವೇದದ ಉಪಾಸಕರು, ಧನ್ವಂತರಿ ಉಪಾಸಕರು. ಹಂಗ ಅವಕ್ಕೆ ಧನ್ವಂತರಿ ಹವನ ಒಂದು ಆಗದ್ರೆ ಅದು ಪೂರ್ತಿ ಆಗಾಳಿ ಅವರ ಮನಸ್ಸಲ್ಲಿ ಇಪ್ಪದು.
ಹಾ.
ಇಡೀ ಸಮಾಜಕ್ಕೊಂದು ಆರೋಗ್ಯ ಪ್ರಾಪ್ತಿ ಆಯಕ್ಕೂ ಹೇಳುವಂತ ಲೆಕ್ಕಲ್ಲಿ ಧನ್ವಂತರಿ ಹವನ ಮಾಡಿದ್ರು.
ಮೂರನೇ ದಿನ.
ಎಲ್ಲ ಧನ್ವಂತರಿ ಹವನ ಕಲ್ಪೋಕ್ತ ವಿಧಿ ಪ್ರಕಾರವಾಗಿ ಪೂಜೆಯನ್ನು ಮಾಡಿ ಹೋಮವನ್ನು ಮಾಡಿ ಹಂಗೆ ಧನ್ವಂತರಿ ಹವನ ಮಾಡಿದ್ದು.
ಹಾ.
ಅಲ್ಲಿಗೆ ಸೂರ್ಯಗಣಪತಿ ಅಂಬಿಕಾ ಶಿವ ವಿಷ್ಣು ನಮ್ಮ ಶಂಕರಾಚಾರ್ಯರ ಹಾಕಿದ ದಾರಿಯನ್ನು ಅನುಸರಿಸಿ.
ಹೌದು, ಪಂಚಬ್ರಹ್ಮಾತ್ಮಕ ಹೇಳಿ ನಾವೇನು ಮಾಡ್ತಾ ಇರ್ತೋ ಒಂದು ಪಂಚಬ್ರಹ್ಮರ ಪೂಜೆಯನ್ನು ಮಾಡಿಕೊಂಡು ಕಾರ್ಯಕ್ರಮ ಮಾಡಿದ್ದು.
ಹಾ.